ನಾನು ಹೇಳ್ದೆನಲ್ಲ ಅದು ಅಷ್ಟಮಠಗಳಿದೆ ಅಂತ, ಅಷ್ಟಮಠಗಳು ದೇವಸ್ಥಾನದಲ್ಲಿ ಸುತ್ತ ಇದೆ ಅಂತ. ಬನ್ನಿ ಅದೆಲ್ಲ ನೋಡೋಣ ಒಂದೊಂದಾಗಿ. ಇಲ್ಲ ಐತೆ ಅಷ್ಟಮಠಗಳು ನೋಡೋಣ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
Welcome back. ನಾವಿರತಕ್ಕಂಥ ಸ್ಥಳ ಉಡುಪಿ. ನಿಮ್ಗೆ ಗೊತ್ತು ಆಲ್ರೆಡಿ, ಉಡುಪಿ ಕೃಷ್ಣ ಮಠದಲ್ಲಿ ಇದ್ದೀನಿ ಅಂದರೆ ಉಡುಪಿನೇ ಇದ್ದೀನಿ ಅಂತ ಗೊತ್ತಾಗುತ್ತೆ. ಉಡುಪಿ ಅಂತ ಏನಕ್ಕೆ ಕರೀತಾರೆ? ಉಡುಪಿ ಅನ್ನೋ ಹೆಸರು ಬಂದಿದ್ದು ಉಡುಪ ಅನ್ನೋದ್ರಿಂದ. ನಾನು ಸರ್ಚ್ ಮಾಡಿದ ಪ್ರಕಾರ ಉಡುಪ ಅನ್ನೋದು ಸಂಸ್ಕೃತ ಪದ. ಉಡು ಅಂದರೆ ನಕ್ಷತ್ರಗಳು, ಪ ಅಂದರೆ ಅಧಿಪತಿ, ನಕ್ಷತ್ರಗಳ ಅಧಿಪತಿ ಚಂದ್ರ, ನಕ್ಷತ್ರಗಳ ಅಧಿಪತಿಯಾದಂಥ ಚಂದ್ರ ಇಲ್ಲಿ ಬಂದು ತಪಸ್ಸು ಮಾಡಿದ ಕಾರಣ, ಅವನು ತಪಸ್ಸು ಮಾಡಿ ಶಿವನಿಂದ ಅಂದರೆ ಅವನು ತಪಸ್ಸು ಮಾಡಿ ಅವನಿಗೆ ಇದ್ದಿದ್ದಕ್ಕಂಥ ಒಂದು ಶಾಪ ವಿಮೋಚನೆ ಆದ ಕಾರಣ ಈ ಸ್ಥಳವನ್ನು ಉಡುಪಿ, ಈ ಊರನ್ನು ಉಡುಪಿ ಅಂತ ಕರೀತಾರೆ. ಉಡುಪ ಅಂತ ಕರಿತಾ ಇದ್ದು ಅದು ಕಾಲಕ್ರಮೇಣ ಉಡುಪಿ ಅಂತಾಗಿದೆ. ತಪಸ್ಸು ಮಾಡ್ಲಿಕ್ಕೆ ಏನು ಕಾರಣ ಚಂದ್ರ ಇಲ್ಲಿ ಬಂದು ಅನ್ನೋದಕ್ಕೆ ಅದಕ್ಕೆ ಒಂದು ಕತೆ ಇದೆ. ಇಲ್ಲಿ ಏನಕ್ಕೆ ಒಂದು ತಪಸ್ಸು ಮಾಡ್ದ ಇದೇ ಸ್ಥಳದಲ್ಲಿ ಅನ್ನೋದಕ್ಕೆ, ಚಂದ್ರನಿಗೆ ಒಟ್ಟು 27 ಜನ ಪತ್ನಿಯರಿರ್ತಾರೆ. ಅವ್ರು ಯಾರು ಅಂದರೆ ದಕ್ಷ ಮಹಾರಾಜನ ಮಕ್ಕಳು 27 ಜನ ಇರ್ತಾರೆ. ಅವ್ರನ್ನ ಚಂದ್ರ ಮದುವೆ ಆಗಿರ್ತಾನೆ. 27 ಜನರಲ್ಲಿ ಒಬ್ಳು ಮಾತ್ರ ತುಂಬ ಸುರದೃಪಿಯಾಗಿರ್ತಾಳೆ. ಅವಳ ಹೆಸರು ರೋಹಿಣಿ ಅಂತ. ಅವ್ನು ಚಂದ್ರ ಏನು ಮಾಡ್ತಾನೆ, ಅವನು ತುಂಬ ಚೆನ್ನಾಗಿರ್ತಾನಲ್ಲ, ಅವ್ರು 27 ಜನರಲ್ಲಿ ಅವಳೊಬ್ಬಳು ಮಾತ್ರ ತುಂಬ ಇಷ್ಟಪಡ್ತಾ ಇರ್ತಾನೆ. ಅಂದರೆ ಅವಳೊಬ್ಬಳ ಜೊತೆ ತುಂಬ ಜಾಸ್ತಿ ಸಮಯ ಕಳೆಯೋದು, ಟೈಮ್ ಸ್ಪೆಂಡ್ ಮಾಡೋದು, ಅದೆಲ್ಲನೂ ನೋಡಿರತಕ್ಕಂಥ 26 ಜನ ಹೆಂಡ್ತೀರಿರ್ತಾರಲ್ಲ ಚಂದ್ರನಿಗೆ, ಅವ್ರಿಗೆ ಅವನ ಮೇಲೆ ಹೊಟ್ಟೆಕಿಚ್ಚು ಸ್ಟಾರ್ಟ್ ಆಗುತ್ತೆ. ಅವಳ ಅಕ್ಕನ ಅದು ಇರ್ತಾಳಲ್ಲ ಅವಳ ಅಕ್ಕ, ಅವಳ ಮೇಲೆ ಹೊಟ್ಟೆಕಿಚ್ಚು ಸ್ಟಾರ್ಟ್ ಆಗುತ್ತೆ. ಅದನ್ನು ತಗೊಂಡೋಗಿ ಅವ್ರ ಅಪ್ಪನಿಗೆ ಹೇಳ್ತಾಳೆ, ದಕ್ಷ ಮಹಾರಾಜನಿಗೆ. ಎಲ್ಲ 26 ಜನ ಮಕ್ಕಳು ಹೋಗಿ ಅವನಿಗೆ ಕಂಪ್ಲೇಂಟ್ ಮಾಡ್ತಾರೆ, ಅಪ್ಪ ಅಪ್ಪ ನೋಡು, ನೀನು ಮದುವೆ ಮಾಡ್ಕೊಟ್ಟಿದ್ರೆ ನೀನು ಅಳಿಯ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅವಳೊಬ್ಬಳ ಜೊತೆ ಯಾವಾಗಲೂ ಅಲ್ಲೇ ಹೊಡಿತಾ ಇರ್ತಾಳೆ ಸಮಥಿಂಗ್ ಈ ಥರ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅವನೇನು ಮಾಡ್ತಾನೆ, ಚಂದ್ರ ದಕ್ಷ ಮಹಾರಾಜ, ಅವನಿಗೆ ಮೊದಲೇ ಕೋಪ ಮೂಗ್ ಮೇಲೆ ಇರುತ್ತೆ. ಅವನು ಚಂದ್ರನಿಗೆ ಬಂದು ಶಾಪ ಕೊಡ್ತಾನೆ. ಏನು ಶಾಪ ಅಂದರೆ, ನಿನಗೆ ಏನು ಬಂದಿದ್ದು ಅಂದರೆ ನೀನು ತುಂಬ ಸುಂದರವಾಗಿದ್ದೀನಿ ಅಂತ, ಅದೇ ಥರ ನಿನಗೆ ಅಹಂಕಾರ ನಿನ್ಗಿದ್ದಿದ್ದು, ಅದೇ ನಿನ್ಗೆ ಇಲ್ಲದೆ ಹೋಗಲಿ, ನೀನು ತುಂಬ ಅಂದರೆ ನೀನು ಅಂಧಕಾರದಲ್ಲಿ ಆಗ್ಬಿಡು, ಅಂದರೆ ನೀನು ನಿನಗೆ ಇರತಕ್ಕಂಥ ಸೌಂದರ್ಯ ಹೊರಟೋಗ್ಬಿಡ್ಲಿ ಅಂತ ಹೇಳ್ತಾನೆ. ಚಂದ್ರನಿಗೆ ಅವನಿರತಕ್ಕಂಥ ಸೌಂದರ್ಯ ಎಲ್ಲ ಹೊರಟೋಗ್ಬಿಡುತ್ತೆ. ಅವಾಗ ಏನು ಮಾಡ್ತಾನೆ ಚಂದ್ರ, ಉಡುಪಿಗೆ ಬಂದು ಇಲ್ಲಿ ತಪಸ್ ಮಾಡಿ ಶಿವನನ್ನು ಒಲಿಸ್ಕೊಂಡು ಅವ್ನಿಗೆ ಬಂದಿರತಕ್ಕಂಥ ಶಾಪವನ್ನು ವಿಮೋಚನೆ ಮಾಡ್ಕೋತಾನೆ. ಆದ ಕಾರಣದಿಂದ ಈ ಸ್ಥಳಕ್ಕೆ ಉಡುಪಿ ಅಂತ ಹೆಸರು ಬಂತು. ಇದು ಉಡುಪಿ ಅನ್ನೋ ಸ್ಥಳದ ಏನು ಹೆಸರು ಹೆಂಗೆ ಬಂತು ಅನ್ನೋದೊಂದಕ್ಕೆ ಕತೆ ಇದೆ. ಮತ್ತು ಉಡುಪಿಗೆ ಇನ್ನೂ ಒಂದು ಹೆಸರು ಇದೆ, ಏನಂದರೆ ದಾಸ ಸಾಹಿತ್ಯದ ನಾಡು ಅಂತ. ಏನಕ್ಕೆ ಅಂದರೆ ಇವು ನೀವು ದಾಸ ಪರಂಪರೆ ನೋಡ್ತಿಲ್ಲ, ಪುರಂದರ ದಾಸರು, ಕನಕದಾಸರು, ವಾದೀಂದ್ರ ತೀರ್ಥರು ಅವರೆಲ್ಲರೂ ಕೂಡ ಇದ್ದಿದ್ದು ಉಡುಪಿನಲ್ಲೇ. ಈ ಒಂದು ಕನಕದಾಸರದೇ ದಾಸ ಏನಂತಾರೆ, ದಾಸತ್ವ ಪಡೆದಿದ್ದು ಕೂಡ ಅವರು ಉಡುಪಿನಲ್ಲೇ. ಆ ಕಾರಣಕ್ಕೆ ಉಡುಪಿಯನ್ನು ದಾಸ ಸಾಹಿತ್ಯದ ನಾಡು ಅಂತ ಕರೀತಾರೆ. ಮತ್ತು ಉಡುಪಿಗೆ ಇನ್ನೂ ಒಂದು ಹೆಸರಿದೆ, ಏನಂದರೆ ದೇವಾಲಯ ಮಠಗಳ ನಾಡು ಅಂತ. ನೀವು ನೋಡಿರ್ತೀನಿ, ನಾನು ಒಂದು ವಾರ ಉಡುಪಿನಲ್ಲಿದ್ದೆ. ಉಡುಪಿಲಿದ್ದಾಗ ನಾನು ಎಲ್ಲ ಕಡೆ ಹೋಗಿದ್ದು ಬರೀ ಟೆಂಪಲ್ಗಳು, ಎಲ್ಲೋದ್ರೂ ಕೂಡ ಟೆಂಪಲ್ಗಳು ಮತ್ತು ಮಠಗಳು. ತುಂಬ ಟೆಂಪಲ್ಗಳಿದೆ ಉಡುಪಿನಲ್ಲಿ, ತುಂಬ ಮಠಗಳಿದ್ದಾವೆ. ಆದ ಕಾರಣಕ್ಕೆ ಇದನ್ನು ದೇವಾಲಯ ಮತ್ತು ಮಠಗಳ ನಾಡು ಅಂತಲೂ ಕರೀತಾರೆ. ಮತ್ತು ಈ ಉಡುಪಿ ಕೃಷ್ಣ ಮಠಕ್ಕೆ ನಾವು ಬಂದಾಗ ಇಲ್ಲಿ ಒಂದೇ ಮಠ ಇಲ್ಲ, ಕೃಷ್ಣ ಮಠ ಒಂದೇ ಇಲ್ಲ. ಅದ್ರ ಸುತ್ತ ಈ ದೇವಸ್ಥಾನದ ಸರೌಂಡಿಂಗಲ್ಲೇ, ಆದರೆ ಈ ಏನಂತಾರೆ ಇದಕ್ಕೆ ರಥದ ಬೀದಿ ಅಂತಲೂ ಹೇಳ್ತಾರೆ, ಅಷ್ಟೊಂದು ನಂಗೆ ಗೊತ್ತಿಲ್ಲ, ಸರ್ಚ್ ಮಾಡಲಿಲ್ಲ, ಟೈಮ್ ಇರಲಿಲ್ಲ. ಈ ಟೆಂಪಲ್ ಸುತ್ತನೇ 8 ಮಠಗಳಿದ್ದಾವೆ, ಅಂದರೆ ಅಷ್ಟ ಮಠಗಳು ಅಂತ. ಆ ಮಠಗಳು ದೇವಸ್ಥಾನದ ಬಲಭಾಗದಲ್ಲೇ ಇದೆ, ಬನ್ನಿ ಅಲ್ಲಿ ಹೋಗೋಣ. ಈ ಕಲ್ಯಾಣಿ ಇದೆಯಲ್ಲ, ಆ ಕಲ್ಯಾಣಿ ಎದುರುಗಡೆನೇ ಇದೆ, ಅಲ್ಲಿ ಹೋಗೋಣ ಬನ್ನಿ, ತೋರಿಸ್ತೀನಿ. 8 ಮಠ ಬರಲಿಕ್ಕೆ ಏನು ಕಾರಣ ಅಂದರೆ, ಈ ಕೃಷ್ಣನ ವಿಗ್ರಹ ಪ್ರತಿಷ್ಠಾಪನೆ ಮಾಡಾದ್ಮೇಲೆ ಮಧ್ವಾಚಾರ್ಯರು ಏನು ಮಾಡ್ತಾರೆ ಅಂದರೆ, ಕೃಷ್ಣನಿಗೆ ಅಂದರೆ ಅಭಿಷೇಕ ಮಾಡೋದಾಗಿರಲಿ, ಅವನಿಗೆ ವಿಗ್ರಹ ಅಂದರೆ ಏನೇ ಯಾವುದೇ ರೀತಿಯಾದ ಪೂಜೆ ಮಾಡಲಿಕ್ಕೆ ಅಲ್ಲಿಗೆ ಮಠಾಧೀಶರು ಬೇಕಲ್ಲ, ಅದಕ್ಕೆ ಅವ್ರು ಏನು ಮಾಡ್ತಾರೆ, 8 ಮಠಗಳನ್ನ ಸ್ಥಾಪನೆ ಮಾಡಿಬಿಟ್ಟು 8 ಮಠಕ್ಕೂ ಯತಿಗಳಿರ್ತಲ್ಲ ಅವ್ರನ್ನ ಒಂದು 2-2 ತಿಂಗಳಿಗೆ ಒಬ್ಬೊಬ್ಬರು ಅಂದರೆ ಕೃಷ್ಣನ ಪೂಜೆ ಮಾಡಲಿಕ್ಕೆ ಅಂತ ನೇಮಿಸ್ತಾರೆ. ಅದು 13ನೇ ಶತಮಾನದಿಂದ 16ನೇ ಶತಮಾನದವರೆಗೂ ಅದೇ ಥರ ನಡ್ಕೊಂಡು ಬರುತ್ತೆ. ಬಟ್ 16ನೇ ಶತಮಾನದಾಗ ಬಂದಾಗ ವಾದೀಂದ್ರ ತೀರ್ಥರು ಅಂತ, ವಾದೀಂದ್ರ ತೀರ್ಥರು ಇರ್ತಲ್ಲ, ಅವ್ರು ಏನು ಮಾಡ್ತಾರೆ, ಅದನ್ನು 2 ತಿಂಗಳ ಇರೋದನ್ನು 2 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ. ಅಂದರೆ ಅದೊಂಥರ ಕಾಂಟ್ರಾಕ್ಟ್ ಥರ ಅಂತ ನಾವು ಅನ್ಕೋಬೋದು. 2 ತಿಂಗಳಿಗೆ ಒಬ್ಬೊಬ್ಬರು ಯತಿಗಳು ಪೂಜೆ ಮಾಡ್ತಿರ್ತಲ್ಲ ಕೃಷ್ಣನಿಗೆ, ಅದನ್ನು 2 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ. 2 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ ಅಂದರೆ ಇವಾಗ ಒಬ್ಬರು ಪೂಜೆ ಮಾಡಿದ, ಇವಾಗ ಒಬ್ಬರು ಮಠದ್ದು ಒಂದು ಮಠಾಧೀಶರು ಇರ್ತಾರಲ್ಲ, ಅವರು ಕೃಷ್ಣ ಮಠಕ್ಕೆ ಅಧಿಪತಿ ಆಗಿರ್ತಾರಲ್ಲ, ಅವ್ರು ಮತ್ತೆ ಇನ್ನೊಂದು 2 ವರ್ಷ ಆದಮೇಲೆ ಇನ್ನೊಬ್ಬರು ಮಠಾಧೀಶರು ಹೋಗ್ತಾರೆ ಅಲ್ಲಿಗೆ ಪೂಜೆ ಮಾಡಲಿಕ್ಕೆ. ಅದನ್ನ ಏನಂತ ಕರೀತಾರೆ ಇಲ್ಲಿ ಅಂದರೆ ಪರ್ಯಾಯ, ಅಂದರೆ ಇಂಗ್ಲೀಷಲ್ಲಿ ಆಲ್ಟರ್ನೇಟ್ ಅಂತ ಹೇಳ್ತಾರಲ್ಲ, ಆ ಥರ ಪರ್ಯಾಯ ಅಂತ ಹೇಳ್ತಾರೆ. ಅದೊಂದು ದೊಡ್ಡ ಉತ್ಸವನೇ ಆಗುತ್ತೆ ಇಲ್ಲಿ ಪರ್ಯಾಯ ಅಂತ. 2 ವರ್ಷಕ್ಕೆ ಒಂದ್ಸತಿ ಚೇಂಜ್ ಆಗ್ತಾರೆ ಮಠಾಧೀಶರು, ಅದನ್ನು ಪರ್ಯಾಯ ಅಂತ ಕರೀತಾರೆ. ಒಂದು ಮಠಾಧೀಶರು ಆದಮೇಲೆ ಅದು ಇನ್ನೊಬ್ರು ಮಠಾಧೀಶರು ಅದೇ ಮಠದಿಂದ ಬರಬೇಕು ಅಂದರೆ ಅವ್ರು 14 ವರ್ಷ ಕಾಯಬೇಕು. ಯಾಕಂದರೆ ಇನ್ನೊಂದು ಏಳು ಮಠದ್ದು ಇರ್ತಾರಲ್ಲ, ಅವರು ಒಬ್ಬರು ನೆಕ್ಸ್ಟ್ ಆಗ್ತಾರೆ ಮಠಾಧೀಶರು. ಇವಾಗ ಅಟ್ ಪ್ರೆಸೆಂಟು ಕೃಷ್ಣ ಮಠಕ್ಕೆ ಮಠಾಧೀಶರಾಗಿರೋದು ಸುಧೀಂದ್ರ ತೀರ್ಥರು. ಅವರು ಪುತ್ತಿಗೆ ಮಠದವರಂತೆ. ನಾನು ಇಲ್ಲೊಬ್ಬರು ಅಂಗಡಿಯವ್ರನ್ನ ಕೇಳಿದೆ, ಇವಾಗಿನ ಉಡುಪಿ ಮಠದ ಮಠಾಧೀಶರು ಯಾರು ಅಂದಾಗ ಅವ್ರು ಹೇಳಿದ್ರು ಸುಧೀಂದ್ರ ತೀರ್ಥರು ಅಂತ. ಮತ್ತು ಅವ್ರದ್ದು ಮಠ ಬಂದ್ಬಿಟ್ಟು ಪುತ್ತಿಗೆ ಮಠ, ಪುತ್ತಿಗೆ ಮಠದಿಂದ ಬಂದಿರೋದು ಅವರು. ಅದು ಇಲ್ಲಿರತಕ್ಕಂಥ 8 ಮಠಗಳ ಹಿಸ್ಟ್ರಿ ಅದು, 8 ಮಠದ್ದು ಹಿಸ್ಟ್ರಿ ಅದು. ಬನ್ನಿ 8 ಮಠನೂ ನೋಡ್ಕೊಂಡು ಬರೋಣ. 8 ಮಠ ಇಲ್ಲಿ 7 ಮಠ ನೋಡಿದ್ವಿ ನೀವು. ಲಾಸ್ಟ್ ಒಂದೇ ಒಂದು ಮಠ ಇದೆ, ಅದು ರಾಘವೇಂದ್ರ ಸ್ವಾಮಿಗಳ ಮಠ. ನಾನು 7 ಮಠಕ್ಕೂ ಹೋಗೋಕ್ಕಾಗಲಿಲ್ಲ, ಸೀರಿಯಸ್ ಆಗಿ ಟೈಮ್ ಇಲ್ಲ. ನಾನು ಇವಾಗಿಲ್ಲ ಆಲ್ರೆಡಿ 8 ಗಂಟೆ ಆಗ್ತಿದೆ, 7 ಗಂಟೆ. ನಾನು 8 ಗಂಟೆ ಮನೆಗೆ ಹೋಗ್ಬೇಕು ಇವಾಗ ಇಲ್ಲಿಂದ. ಅದಕ್ಕೋಸ್ಕರ ನಾನು ಯಾವುದೇ ಈಚೆ ಮಾತ್ರ ಅದು 7 ಮಠದ್ದು ವೀಡಿಯೋ ಮಾಡಿದೆ, ಒಳಗಡೆ ಹೋಗೋಕ್ಕಾಗಲಿಲ್ಲ. ಬಟ್ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಏನೋ ಒಂಥರ ಖುಷಿ, ಯಾಕಂದರೆ ಗುರುವಾರ ನಾನು ಬೆಂಗಳೂರಲ್ಲಿ ಇರಲಿಲ್ಲ, ಇಲ್ಲೇ ಇದ್ನಲ್ಲ ಈ ವಾರ ಎಲ್ಲೂ ಹೋಗೋಕೆ ಅಂದರೆ ಇಲ್ಲೂ ದೇವಸ್ಥಾನಕ್ಕೆ ಹತ್ರದಲ್ಲಿ ಇಲ್ಲಿ ಇತ್ತು, ಬಟ್ ಟೈಮ್ ಆಗಲಿಲ್ಲ ನನಗೆ. ಒಂದು ಸ್ವಲ್ಪ ನಿದ್ದೆ ಜಾಸ್ತಿ ಮಾಡಿಬಿಟ್ಟೆ, ಅದಕ್ಕೆ ಗುರುವಾರ ಹೋಗೋಕ್ಕಾಗಲಿಲ್ಲ. ಇವತ್ತು ಏಕಾದಶಿ ಇದೆ, ಬಂದು ಇಲ್ಲೇ ರಾಘವೇಂದ್ರ ಮಠ ಇದೆ, ರಾಘವೇಂದ್ರ ಸ್ವಾಮಿ ಮಠ, ಅದೊಂದು ಮಠಕ್ಕೆ ಹೋಗೋಣ ಇವಾಗ. ಎರಡೂ ಮುಗ್ದಂಗೆ ಆಗುತ್ತೆ, ಕೃಷ್ಣನೂ ನೋಡ್ದಂಗೆ ಆಗುತ್ತೆ, ನನ್ನ ರಾಯರನ್ನು ನೋಡ್ದಂಗೆ ಆಗುತ್ತೆ. ಬನ್ನಿ ಹೋಗೋಣ.
ಯಾವುದೇ ಟೆಂಪಲ್ ಬಂದು ನನ್ನ ಫೇವ್ರೇಟ್ ಅಂದರೆ ಯಾವುದು ಅಂದರೆ ಸ್ಥಳ ಪುರಾಣ. ಕೃಷ್ಣ ಮಠಕ್ಕೆ ನಾನು ಇಲ್ಲಿಗೆ 4 ಸತಿ ಬಂದಿದ್ದೇನೆ. ಇದು ಕಂಟಿನ್ಯೂಸ್ ಆಗಿ ಬರ್ತಾರೆ 4ನೇ ಸತಿ. ಪ್ರತಿ ಸತಿ ಬಂದಾಗ್ಲೂ ಕೂಡ ಒಂದೊಂದು ಏನೋ ಒಂಥರ ಖುಷಿ ಆಗುತ್ತೆ. ಬಟ್ ಆವಾಗೆಲ್ಲ ನಾನೇನು ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇರ್ಲಿಲ್ವಲ್ಲ, ನಂಗೆ ಅವಾಗ ಅಷ್ಟೊಂದು ಏನೋ ತಿಳ್ಕೊಳ್ಬೇಕು ಅನ್ನೋ ಒಂದು ಕುತೂಹಲನೂ ಇರಲಿಲ್ಲ, ಮತ್ತು ಅದರ ಅವಶ್ಯಕತೆಯೂ ಇರಲಿಲ್ಲ, ಅನಿವಾರ್ಯತೆಯೂ ಇರಲಿಲ್ಲ ನನಗೆ. ಸುಮ್ಮನೆ ಬಂದೆ, ದರ್ಶನ ಮಾಡಿಕೊಂಡೆ ಹೋಗ್ತಾ ಇದ್ದೆ. ಬಟ್ ನಾನು ಇವಾಗ ಇಲ್ಲಿ ಟೆಂಪಲ್ ಬರೋಕ್ಕಿಂತ ಮುಂಚೆ ನಾನು ಸರ್ಚ್ ಮಾಡಿದೆ, ನಂಗೆ ಗೊತ್ತಾಯಿತು ಇಲ್ಲಿ ಉಡುಪಿ ಕೃಷ್ಣ ಮಠ, ಕೃಷ್ಣ ಮಠದಲ್ಲಿರ್ತಕ್ಕಂಥ ಕೃಷ್ಣನ ವಿಗ್ರಹವನ್ನು ಸ್ವತಃ ಮಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು 13ನೇ ಶತಮಾನದಲ್ಲಿ. ಸಂಕ್ರಾಂತಿ ದಿನದಂದು ಇಲ್ಲಿರತಕ್ಕಂಥ ಕೃಷ್ಣನ ವಿಗ್ರಹವನ್ನು ಮಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು. ಮತ್ತು ಆ ವಿಗ್ರಹ ಸ್ವತಃ ರುಕ್ಮಿಣಿ ಅಂದರೆ ಕೃಷ್ಣನ ಸತಿಯಾದಂಥ ರುಕ್ಮಿಣಿ ದೇವಿಯೇ ಆ ವಿಗ್ರಹವನ್ನು ಪೂಜೆ ಮಾಡ್ತಾಯಿದ್ರು. ಏನಕ್ಕೆ ಅಂದರೆ ಒಂದ್ಸತಿ ದ್ವಾಪರ ಯುಗದಲ್ಲಿ ರುಕ್ಮಿಣಿ ಕೃಷ್ಣನ ಕೇಳ್ಕೊತಾಳೆ, ನನಗೆ ನಿನ್ನ ಬಾಲಲೀಲೆ ನೋಡಬೇಕು ಅಂದರೆ ನಾನು ನಿನ್ನ ಬಾಲ್ಯದಲ್ಲಿ ನೀನು ಹೆಂಗಿದೆ ಅದು ಆ ಥರ ನಾನು ನಿನ್ನ ನೋಡೋಕೆ ಇಷ್ಟಪಡ್ತೀನಿ ಅಂತ ರುಕ್ಮಿಣಿ ಕೃಷ್ಣನ ಕೇಳ್ಕೊಂಡಾಗ ಆ ಕೃಷ್ಣ ಏನು ಮಾಡ್ತಾನೆ ಅವಾಗ ವಿಶ್ವಕರ್ಮನ ಕರೆದ್ಬಿಟ್ಟು ನನಗೆ ಈ ಥರ ಒಂದು ವಿಗ್ರಹ ಬೇಕು, ನನಗೆ ರುಕ್ಮಿಣಿ ಕೇಳಿದಾಳೆ ಅಂತ ಹೇಳ್ಬಿಟ್ಟು ಸಾಲಿಗ್ರಾಮ ಶಿಲೆಯಲ್ಲಿ ಕೃಷ್ಣನ ವಿಗ್ರಹ ಅಂದರೆ ಇವಾಗ ಇದೆಯಲ್ಲ ಕಡಗೋಲು ಕೃಷ್ಣನ ವಿಗ್ರಹವನ್ನು ವಿಶ್ವಕರ್ಮ ಕೆತ್ತನೆ ಮಾಡಿ ಕೊಡ್ತಾನೆ. ಅದನ್ನು ಪೂಜೆ ಮಾಡ್ತಾ ಇದ್ದಿದ್ದು ರುಕ್ಮಿಣಿ. ಅದು ಹೆಂಗೆ ಅದು ದ್ವಾರಕದಲ್ಲಿ ಅವಳು ಪೂಜೆ ಮಾಡ್ತಾ ಇದ್ದು. ಆ ದ್ವಾರಕೆಯಿಂದ ಕೃಷ್ಣ ಮಠ ಇವಾಗ ಉಡುಪಿಗೆ ಹೆಂಗೆ ಬಂತು ಅಂದರೆ, ದ್ವಾಪರ ಯುಗ ಅಂತ್ಯವಾದಾಗ ಇಡೀ ದ್ವಾರಕ ನಗರನೇ ಸಮುದ್ರದಲ್ಲಿ ಮುಳುಗೋಗುತ್ತೆ. ಮುಳುಗೋದಾಗ ಆ ವಿಗ್ರಹ ತೇಲ್ಕೊಂಡು ಬರುತ್ತೆ. ತೇಲ್ಕೊಂಡು ಬರ್ತಾ ಇರಬೇಕಾದ್ರೆ ಆ ವಿಗ್ರಹ ಒಬ್ಬ ನಾವಿಕನಿಗೆ ಸಿಗುತ್ತೆ. ಅಂದರೆ ಒಬ್ಬ ಸೈಲರು ನದಿಲಿ ಬರ್ತಾ ಇರ್ತಾನೆ, ಅವನು ನದಿ ಅಂತ ಸಮುದ್ರದಲ್ಲಿ ಬರ್ತಾ ಇರ್ತಾನೆ. ಅವನಿಗೆ ಆ ವಿಗ್ರಹ ಸಿಗುತ್ತೆ. ಅವನೇನು ಮಾಡ್ತಾನೆ, ಆ ವಿಗ್ರಹನ ಎತ್ಕೊಂಡು ಅವನು ಹಡಗಿಗೆ ಹಾಕೋತಾನೆ, ಅಂದರೆ ಅವ್ನು ಬೋಟ್ಗೆ ಹಾಕೋತಾನೆ. ಆ ಬೋಟ್ಗೆ ಹಾಕೊಂಡು ಬರ್ತಾ ಇರ್ತಾನೆ. ಬರ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಅಲ್ಲಿ ಅಲೆಗಳು ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಫುಲ್ ಸಮುದ್ರದ ಹತ್ರ ಬರಬೇಕಾದ್ರೆ ಅಲೆಗಳು ತುಂಬ ಜಾಸ್ತಿ ಬರ್ತಾ ಸ್ಟಾರ್ಟ್ ಆಗುತ್ತಲ್ಲ, ಅದನ್ನು ಹಂಗೆ ಆ ಥರ ಅವ್ನು ಅನುಭವಿಸ್ತಾ ಇರಬೇಕಾದ್ರೆ ಅಲ್ಲೇ ಸಮುದ್ರ ತೀರದಲ್ಲಿ ಕೂತ್ಕೊಂಡು ತಪಸ್ ಮಾಡ್ತಾ ಇರ್ತಕ್ಕಂಥ ಮಧ್ವಾಚಾರ್ಯಗೆ ಗೊತ್ತಾಗುತ್ತೆ ಈ ಥರ ಆಗ್ತಾ ಇದೆ. ಮತ್ತು ಆ ಬೋಟಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮನ ವಿಗ್ರಹ ಇದೆ ಅಂತ ಗೊತ್ತಾದಾಗ ಅವ್ರ ತಪಶಕ್ತಿಯಿಂದ ಅವ್ನಿಗೇನೂ ಆಗದೆ ಇರೋ ಥರ, ಅವ್ನ ಬೋಟ್ಗೆ ಏನೂ ಆಗದೆ ಇರೋ ಥರ ಅವನ್ನ ದಡ ಸೇರೋ ಥರ ಮಾಡ್ತಾರೆ. ಇದು ಗೊತ್ತಾದ್ಮೇಲೆ ಅವನು ಸೇಫಾಗಿ ಬರ್ತಾನಲ್ಲ, ಆ ಖುಷಿಗೆ ಅವನೇನು ಮಾಡ್ತಾನೆ, ನಾವಿಕ ಆ ಸೈಲರು ಆ ವಿಗ್ರಹನ ತಗೊಬಂದು ಮಧ್ವಾಚಾರ್ಯರು ಕೊಡ್ತಾರೆ. ಆಮೇಲೆ ಅದನ್ನು ಮಧ್ವಾಚಾರ್ಯರು ತಗೊಬಂದು 13ನೇ ಶತಮಾನದಲ್ಲಿ ಸಂಕ್ರಾಂತಿ ದಿನದಂದು ಕೃಷ್ಣ ಮಠದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆವಾಗಲಿಂದ ಇಲ್ಲಿವರೆಗೂ ಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಮುದ್ದು ಕೃಷ್ಣನಾಗಿ ಅಂದರೆ ಕಡಗೋಲು ಕೃಷ್ಣನಾಗಿ ನೆಲೆಸಿದ್ದಾನೆ. ಬಂದವ್ರಿಗೆಲ್ಲರಿಗೂ ಆಶೀರ್ವಾದ ಮಾಡ್ಕೊಂಡಿದ್ದಾನೆ. ಇದಿಷ್ಟು ಈ ಸ್ಥಳದ ಸ್ಥಳ ಪುರಾಣ.
ನಾನು ಎಷ್ಟೋ ಟೆಂಪಲ್, ಬೇರೆ ಬೇರೆ ಟೆಂಪಲ್ಗಳೆಲ್ಲ ಹೋಗಿದ್ದೀನಲ್ಲ, ಆ ಟೆಂಪಲ್ಗಳೆಲ್ಲ ಬರೀ ಏನಾದರೂ ಒಂದು ಅಂಗಡಿಗಳಿರ್ತವೆ. ಅಂದರೆ ಏನು ಹೇಳೋದು, ಒಂದು ಹಣ್ಣುಕಾಯಿ ಸಾಮಾನು ಮಾರೋ ಅಂಗಡಿ, ಇಲ್ಲಾಂದರೆ ಒಂದು ಏನಾದರೂ ವಸ್ತುಗಳು ತಗೊಳ್ಳೋದು, ಆ ಥರ ಅಂಗಡಿಗಳಿರ್ತವೆ. ಯೂಶ್ವಲ್ ಆಗಿ ನಾವು ನೋಡಿದೆ ಎಲ್ಲ ದೇವಸ್ಥಾನ ಹೋದಾಗ ಅದೇ ನೋಡೋದಲ್ವ, ಏನಾದರೂ ಒಂದು ಆಟಿಕೆ ಮಕ್ಳುಗಳು ಬರ್ತವೆ ಅಂತ ಮಾಡ್ಕೊಂಡಿರ್ತಾರೆ. ಬಟ್ ಇಲ್ಲಿ ಆಗಲ್ಲ, ಇಲ್ಲಿ ದೇವಸ್ಥಾನ ಸುತ್ತನೇ ಚಿನ್ನದ ಅಂಗಡಿಗಳೇ ಇದ್ದಾವೆ. ರಿಯಲ್ ಚಿನ್ನ ಬೆಳ್ಳಿಗಳೆಲ್ಲ ಇಲ್ಲಿ ಅಂಗಡಿಗಳು, ದೇವಸ್ಥಾನದ ಹಿಂದೆ ಮುಂದೆನೇ ಚಿನ್ನ ಬೆಳ್ಳಿ ಅಂಗಡಿಗಳಿದ್ದಾವೆ. ಇಲ್ಲಿ ಬನ್ನಿ ತೋರಿಸ್ತೀನಿ. ಒಂದೆರಡು ಹೇಳಿದ್ನಲ್ಲ ಚಿನ್ನ ಬೆಳ್ಳಿ ಅಂಗಡಿಗಳಿರ್ತವೆ ಅಂತ. ಇಲ್ಲಿ ನೋಡಿ, ಇಲ್ಲೊಂದಿದೆ. ಒಳಗಡೆ ಹೋಗಿ ನೋಡಿದ್ರೆ ಎಲ್ಲ ರಿಯಲ್ ಗೋಲ್ಡ್, ಯಾವುದು ಉಮಾ ಗೋಲ್ಡು ಇಲ್ಲ, ಇದು 1 ಗ್ರಾಮ್ ಅಲ್ಲ, ಎಲ್ಲ ರಿಯಲ್ ಗೋಲ್ಡು, ರಿಯಲ್ ಇದು ಡೆವಲಪರ್ಸ್ ಕೂಡ ಇದ್ದಾರೆ ಇಲ್ಲಿ. ಕಲ್ಪೂರ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್. ನಾನು ಹೇಳ್ತಾ ಇದ್ದೇನು ಜ್ಯುವೆಲ್ಸ್. ಇಲ್ಲಿ ನೋಡಿ, ಎಲ್ಲ ಚಿನ್ನದ್ದನ್ನೇ, ಅಲ್ಲಿ ಓನರ್ಗಳೇ ಕೂತಿದ್ದಾರೆ. ಚಿನ್ನ ಮತ್ತು ಬೆಳ್ಳಿ, real gold and real silver ಅಂಗಡಿ. ಎಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ ಅನಿಸುತ್ತೆ. ಮೇ ಬಿ ಇಲ್ಲಿ ಉಡುಪಿ ಶ್ರೀ ಕೃಷ್ಣ ಮಠಲ್ಲಿ ಒಂದೇ ಕಡೆ ದೇವಸ್ಥಾನದ ಸುತ್ತಮುತ್ತನೇ ಚಿನ್ನದ ಅಂಗಡಿಗಳಿರೋದು. ಈ ದೇವಸ್ಥಾನದ ಸ್ವಲ್ಪ ಮುಂದೆ ಹೋದ್ರು ಅಲ್ಲೂ ದೊಡ್ಡ ದೊಡ್ಡ ಚಿನ್ನದ ಅಂಗಡಿಗಳಿದ್ದಾವೆ. ಅದೇ ದೇವಸ್ಥಾನಕ್ಕೆ ಅಂಟ್ಕೊಂಡಂಗೆನೆ ನೋಡಿ ಎಷ್ಟು ಚಿನ್ನದ ಅಂಗಡಿ ಇದಾವೆ. ಇಲ್ಲೊಂದಿದೆ you Krishna set and jewellers ಅಂತ. ಏನು ಚಿನ್ನ ತಗೊಳ್ಳೋದು ಇವಾಗ? ಗ್ರಾಮ್ 8,000 ರೂಪಾಯಿ ಆಗೈತೆ. ದೇವಸ್ಥಾನಕ್ಕೆ ಬಂದು ದೇವ್ರು ನೋಡ್ಕೊಂಡೋಗಿ ಖುಷಿ ಪಡೋದಷ್ಟೆ. ಇಲ್ಲೂ ಒಂದಿದೆ ಆನಂದ್ ಜ್ಯುವೆಲರ್ಸ್. ನನ್ಗೆ ಯಾವುದು ಚಿನ್ನದ ಅಂಗಡಿ ಇದು ಚಿಕ್ಕಪೇಟೆ ಬಂದಿದೆ ಅಂತ ಅನಿಸ್ಬಿಡುತ್ತೆ ಒಂದು ಸ್ವಲ್ಪ. ಆ ಕಡೆ ಹೋದರೆ ಕೃಷ್ಣನ ಭಜನೆಗಳು ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಈ ಕಡೆ ಬಂದರೆ ಎಲ್ಲ ಇಲ್ಲಿ ಜ್ಯುವೆಲರಿ ಶಾಪ್ಸ್. ಇಲ್ಲೊಂದು ಬಂಗಾರ ಜ್ಯುವೆಲರ್ಸ್ ಅಂತ. ಇವಾಗ ನೀನು ಅಲ್ಲಿಂದ ನೋಡ್ಬೋದು ಎಷ್ಟು ಅಂಗಡಿಗಳಿದಾವೆ ದೇವಸ್ಥಾನ ಸುತ್ತ ಇರೋದು ಅಂಗಡಿಗಳು, ಮತ್ತೆ ಈ ತರ ಚಿಕ್ಕ ಚಿಕ್ಕ ಸ್ಟಾಲ್ಗಳು, ಮತ್ತೆ ಈ ತರ ರೋಡ್ ಸೈಡಲ್ಲಿ ಮಡ್ಕೊಂಡು ಮಾರುವಂತ ಅಂಗಡಿಗಳು ತುಂಬಾ ಇದಾವೆ. ಒಂದು ಟೆಂಪಲ್ ಎಷ್ಟು ಜನಗಳ ಜೀವನವನ್ನ ನಡೆಸುತ್ತೆ ಅಂದ್ರೆ ನಿಮ್ಗೆ ಇಲ್ಲೇ ಅರ್ಥ ಆಗುತ್ತೆ. ಅದಕ್ಕೆ ನಾ ಯಾಕೆ ಎಲ್ಲರಿಗೂ ಹೇಳೋದು ಟೆಂಪಲ್ ವಿಸಿಟ್ ಮಾಡಿ, ಟೆಂಪಲ್ ವಿಸಿಟ್ ಮಾಡಿ ಅಂದ್ರೆ, ಈ ಟೆಂಪಲ್ ಮಾತ್ರ ನೀವೇನೋ ಸಹಾಯ ಮಾಡಲ್ಲ. ನೀವು ಹಿಂಗ್ ಬಂದಾಗ ಇಲ್ಲಿ ಎಷ್ಟೋ ತರ ಅಂಗಡಿಗಳಿದಾವೆ, ಚಿಕ್ಕ ಅಂಗಡಿಗಳು ನೀವು ನೋಡ್ತೀರಾ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚಿಕ್ಕ ಅಂಗಡಿಗಳು ಅಂದ್ರೆ ಅಂಗಡಿಗಳಲ್ಲಿ ರೋಡ್ ಸೈಡ್ ಅಲ್ಲಿ ಮಾಡ್ಕೊಂಡು ಮಾರ್ತಾರೆ. ಅಲ್ಲಿ ಎಷ್ಟೋ ಜನ ತಗೋತಾರೆ ಅವ್ರ ಹತ್ರ ಎಲ್ಲ. ಅವ್ರ ಲೈಫ್ಗೂ ಹೆಲ್ಪ್ ಆಗುತ್ತೆ, ಅವ್ರ ಜೀವನ ಅದ್ರಿಂದನೇ ನಡೆಯುತ್ತೆ. ಇಲ್ಲಿ ಎಷ್ಟೋ ಭಕ್ತಾದಿಗಳು ಬರ್ತಾರೆ ಅಂತ ಅವ್ರು ಓನ್ಲಿ ಕೃಷ್ಣನ್ ಮಾತ್ರ ನೋಡಕ್ ಬರಲ್ಲ, ಅಲ್ಲಿ ಬಂದು ಈ ತರ ಎಷ್ಟೋ ಜನಗಳ ಮನೆಗಳಿಗೆಲ್ಲ ಹೆಲ್ಪ್ ಆಗುತ್ತೆ ಅವ್ರಿಗೆ. ಅವ್ರಿಗೊಂದು ಸೋರ್ಸ್ ಆಫ್ ಇನ್ಕಮ್ ಇದು. ಒಂದು ಟೆಂಪಲ್ ಸಾವಿರಾರು ಕುಟುಂಬಗಳನ್ನ ನಡೆಸುತ್ತೆ ಇದು. ಅದು ಟೆಂಪಲ್ಗಳ ವಿಶೇಷತೆ. ನಮ್ಮ ಟೆಂಪಲ್ ನಮ್ಮ ಹೆಮ್ಮೆ. ಮತ್ತೆ ಇಲ್ಲಿ ಕೃಷ್ಣ ಮಠಕ್ಕೆ ಬಂದಾಗ ನಮಗೆ ಇನ್ನೊಂದು ಫೇಮಸ್ ಪ್ಲೇಸ್ ಯಾವುದು ಅಂದರೆ ಇಲ್ಲಿ ಕನಕನ ಕಿಂಡಿ ಅಂತ. ನಾನು ಹಿಂದೆ ನೋಡ್ತಾ ಇದ್ದೆಲ್ಲ ಅದೇನೇ ಕನಕನ ಕಿಂಡಿ. ಸರಿಯಾಗಿ ಫೋಕಸ್ ಆಗ್ತಾ ಇಲ್ಲ. ಈ ಕನಕನ ಕಿಂಡಿಗೆ ಒಂದು ಕತೆ ಇದೆ. ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀರ ಭಕ್ತ ಕನಕದಾಸ ಮೂವಿ, ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ತುಂಬ ಚೆನ್ನಾಗಿದೆ, ಯಾರು ನೋಡಿಲ್ಲ ಅದನ್ನ ನೋಡಿ. ಅದ್ರಲ್ಲಿ ಇಡೀ ಹಿಸ್ಟ್ರಿನೇ ಇದೆ ಕನಕದಾಸನ ಬಗ್ಗೆ ಮತ್ತು ಉಡುಪಿ ಶ್ರೀಕೃಷ್ಣನ ಬಗ್ಗೆ ಎಲ್ಲಾನು ಹೇಳಿದ್ದಾರೆ.
ಕತೆ ಪ್ರಕಾರ ಏನಂದರೆ, ಕನಕದಾಸರು ಅವರೊಬ್ಬರು ಶ್ರೀಕೃಷ್ಣ ಭಕ್ತರಾಗಿರ್ತಾರೆ ಮತ್ತು ಅವರು ವ್ಯಾಧಿರಾಜರ ಶಿಷ್ಯರು. ಅವರೇನು 16 ಸೆಂಚುರಿನಲ್ಲಿ ಅಂದರೆ 16ನೇ ಶತಮಾನದಲ್ಲಿ ಅವರು ಉಡುಪಿಗೆ ಬರ್ತಾರೆ, ಶ್ರೀಕೃಷ್ಣನ್ ನೋಡಬೇಕು ಅಂತ ಕನಕದಾಸರು ಬರ್ತಾರೆ. ಆಗ ಬಂದಾಗ ಆಲ್ಮೋಸ್ಟ್ ಮೂವಿಯ ಸ್ಟೋರಿನೇ ಅದು. ಅಲ್ಲಿ ಬಂದಾಗ ಯಾರು ಬಿಡಲ್ಲ ಅವ್ರನ್ನ ಕೃಷ್ಣನ ನೋಡಲಿಕ್ಕೆ. ಇಲ್ಲಿನ ಮಠಕ್ಕೆ ಒಳಗಡೆ ಯಾರನ್ನೂ ಬಿಡಲ್ಲ. ಏನಕ್ಕೆ ಅಂದರೆ ಮೇಲ್ಜಾತಿ ಕೀಳ್ಜಾತಿ ಅನ್ನೋದು ಅವಾಗ್ಲಿಂದನೂ ಜಾತಿ ಪದ್ಧತಿ ಇರ್ತದಲ್ಲ, ಅದು ಅವಾಗ್ಲಿಂದನೂ ನಡ್ಸ್ಕೊಂಡು ಬಂದಿದ್ರಲ್ಲ, ಆ ಕಾರಣಕ್ಕೆ ಕನಕದಾಸನ ಒಳಗಡೆ ಬಿಡಲ್ಲ. ಆವಾಗ ಕನಕದಾಸರು ತುಂಬ ಬೇಜಾರು ಮಾಡಿಕೊಂಡು ಅವರು ಕೃಷ್ಣನ ಹಿಂದ್ಗಡೆ ಬಂದು ನಿಂತಿರ್ತಾರಲ್ಲ, ಇದು ಹಿಂದೆ ಕಾಣ್ತಾ ಇದ್ದಿಲ್ಲ ಗೋಪುರ, ಅದೇನೆ ಅಲ್ಲಿ ಬಂದು ಅವ್ರನ್ನ ಕನಕದಾಸನ ಅಲ್ಲಿಟ್ಟಿರ್ತಾರೆ. ಅವ್ರು ಬಂದು ಅಲ್ಲಿ ನಿಂತ್ಕೊಂಡು ಕೃಷ್ಣನ ಬಗ್ಗೆ ಭಜನೆ ಎಲ್ಲ ಅಂದರೆ ಕೀರ್ತನೆ ಎಲ್ಲ ಹಾಡಿ ಅವ್ರ ನೋವೆಲ್ಲ ವ್ಯಕ್ತಪಡಿಸ್ತಾರೆ. ನನಗೆ ನಿನ್ನ ದರ್ಶನ ಮಾಡೋಕ್ಕೆ ಬಿಡಲಿಲ್ಲ ಅವರು ಅಂತ ಹೇಳಿದಾಗ ಅಲ್ಲೊಂದು ಕಿಂಡಿ ಇರುತ್ತೆ. ಕಿಂಡಿನಲ್ಲಿ ನೋಡ್ತಾರೆ, ಟ್ರೈ ಮಾಡ್ತಾರೆ ಅದನ್ನು ಕಾಣಿಸ್ತಾನೆ ಏನೋ ಕೃಷ್ಣ ಅಂತ. ಬಟ್ ಅಲ್ಲಿ ಅವ್ರಿಗೆ ಕಿಂಡಿನಲ್ಲಿ ನೋಡಿದಾಗ ಒಂದೇ ಒಂದು ಚಿಕ್ಕ ಕಿಂಡಿ ಇರುತ್ತೆ, ಅದನ್ನ ನೋಡ್ತಿರ್ತಾರೆ. ನೋಡಿದಾಗ ಅವನಿಗೆ ಕೃಷ್ಣಂದು ಮುಂಭಾಗ ಕಾಣಲ್ಲ, ಅಂದರೆ ಕೃಷ್ಣನ ಮುಖ ಏನು ಕಾಣಲ್ಲ, ಕೃಷ್ಣನ ಬೆನ್ನು ಮಾತ್ರ ಕಾಣುತ್ತೆ. ಅದು ನೋಡಿದಾಗ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ನನಗೆ ಕೃಷ್ಣನ ಮುಖ ನೋಡೋಕ್ಕಾಗ್ಲಿಲ್ವಲ್ಲ, ಕೃಷ್ಣನ ದರ್ಶನ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಅವರು ತುಂಬ ಬೇಜಾರು ಮಾಡ್ಕೊಂಡಾಗ ಅವನ ಭಕ್ತಿಗೆ ಕರಗಿ ಶ್ರೀ ಕೃಷ್ಣ ಪರಮಾತ್ಮನೇ 180 ಡಿಗ್ರಿ ರೊಟೇಟ್ ಆಗಿ, ಅಂದರೆ ಪೂರ್ವಾಭಿಮುಖವಾದಂಥ ಕೃಷ್ಣ ಪಶ್ಚಿಮಕ್ಕೆ ತಿರುಗ್ತಾನೆ. ಇವಾಗ ನಾವು ಹಿಂದೂ ಟೆಂಪಲ್ಗಳು ಯಾವುದೇ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಟೆಂಪಲ್ಗಳು ಕೂಡ ಪೂರ್ವಾಭಿಮುಖವಾಗೇ ಇರ್ತದೆ, ಅಂದರೆ ಪೂರ್ವದ ಕಡೆ ಇರ್ತವೆ ಎಲ್ಲ ದೇವರ ವಿಗ್ರಹಗಳು. ಬಟ್ ಕೃಷ್ಣ ಮಠದಲ್ಲಿ ಮಾತ್ರ ಅದು ಪಶ್ಚಿಮದ ಕಡೆ ಇದೆ, ಅಂದರೆ ವೆಸ್ಟ್ ಸೈಡ್ ಇದೆ ಅದು. ಈ ಒಂದು ಮೈನ್ ಎಂಟ್ರೆನ್ಸ್ದು ಬಾಗಿಲಿದೆ, ಒಳಗಡೆ ಹೋದಾಗ ಈಸ್ಟ್ ಕಡೆ ಇದ್ರೂ ಕೂಡ ಆ ಬಾಗಿಲು ಇವಾಗ ಕ್ಲೋಸ್ ಆಗಿದೆ. ಬಟ್ ಆದರೆ ಇವಾಗ ನಾವೆಲ್ಲ ನೋಡೋದು ಕೂಡ ಕನಕನ ಕಿಂಡಿ ಮುಖಾಂತರನೇ. ಅದು ಕನಕನ ಕಿಂಡಿ ಅಂತಲೇ ಫುಲ್ ಫೇಮಸ್ ಆಗಿಬಿಡ್ತು. ಅಂದರೆ ಇವಾಗ ನೋಡಿ, ನಮಗೆ ಅವ್ನಿಗೆ ಅವಾಗ ದರ್ಶನ ಮಾಡೋಕೆ ಬಿಟ್ಬಿಟ್ಟಿದ್ರೆ ನಮ್ಗೆ ಯಾರು ಕನಕ ಮತ್ತು ಕನಕನ ಕಿಂಡಿ ಅದ್ರ ಹಿಸ್ಟ್ರಿ ಏನು ಗೊತ್ತಾಗ್ತಾನೆ ಇರಲಿಲ್ಲ. ಅದೆಷ್ಟು ಚೆನ್ನಾಗಿದೆ ಅಲ್ವಾ? ನಮಗೇನು ನಮಗೆ ಆ ಟೈಮಲ್ಲಿ ಸಿಗಲಿಲ್ಲ ಅಂದರೆ ಅದೇ ನಮಗೆ ಒಂಥರ ಪಾಸಿಟಿವ್ ಆಗಿ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಕನಕನ ಕಿಂಡಿ ಒಂದು ಎಕ್ಸಾಂಪಲ್ಲು. ನಮ್ಮ ಲೈಫಲ್ಲೂ ಅಷ್ಟೇ, ನಾವೇನೇನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದೆಲ್ಲ ಸಿಗಲ್ಲ. ಅವಾಗ ಸಿಗ್ತಾ ಇದ್ದಾಗ ನಾವು ಅದ್ರ ಬಗ್ಗೆ ಕೊರಗಬಾರ್ದು. ಅದರಿಂದ ಏನೋ ಒಂದು ಪಾಸಿಟಿವ್ ಆಗಿ ಚೇಂಜ್ ಆಗುತ್ತೆ ಅಂತ, ಪಾಸಿಟಿವ್ ಆಗಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಮೂವ್ ಆನ್ ಆಗಬೇಕು. ಸೊ ಇದಾಗಿತ್ತು ಕೃಷ್ಣ ಮಠದ ವ್ಲಾಗ್, ಉಡುಪಿ ಶ್ರೀ ಕೃಷ್ಣ ಮಠದ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಪ್ರೀತಿಯಿಂದ ಎಲ್ಲರೂ ಹೇಳಿ ರಾಧೇ ರಾಧೇ.